ರೀ, ಪರವಾಗಿಲ್ಲ ಈಗ?
ಹ್ಞೂ, ಆಸ್ಪತ್ರೆಗೆ ಹೋಗಿದ್ದು ಬಂದಮೇಲೆ ಓಸಿ ಪರವಾಗಿಲ್ಲ ಕಣ್ಮ ಮತ್ತ, ಪರವಾಗಿಲ್ಲ. ಬೇಡ ಅಂದ್ರೂ ಕೇಳ್ದಂಗೆ ಹಿಂಸೆ ಮಾಡಿ ಆಸ್ಪತ್ರೆಗೆ ಕರ್ಕೊ ಹೋದಲ್ಲ ನೀನು. ಮತ್ತೆ ನೀವು ಹುಷಾರಾಗೋದು ಬೇಡವಾಪ್ಪ? ಹ್ಞೂ ಮಗನೇ, ಹುಷಾರಾಗಿದ್ದೀನಿ ಬಿಡು ಈಗ. ಆಸ್ಪತ್ರೆಗೆ ಹೋಗಿದ್ದು ಬಂದಮೇಲೆ ಹುಸಿ ಪರವಾಗಿಲ್ಲ ಕಣಪ್ಪ, ಪರವಾಗಿಲ್ಲ.
ನೋಡಿದ್ರಾ, ಆಸ್ಪತ್ರೆಗೆ ಹೋಗಿದ್ದು ಬಂದ್ಮೇಲೆ ಹುಸಿ ಪರವಾಗಿಲ್ಲ ಅಂತೀರಿ. ಆಸ್ಪತ್ರೆಗೆ ಹೋಗೋದಂದ್ರೆ ಎಷ್ಟು ಕರೆದ್ರು ಬರ್ದೇನೆ ಆಟ ಮಾಡ್ಕೊಂಡು ಕೂತಿದ್ರಲ್ರಿ.
ಏನು ಮಾಡೋಣ ಮಮತ, ಏನು ಮಾಡೋಣವ? ಸುಮ್ಮನೆ ನಿನಗೆ ಕಷ್ಟ ನನ್ನಿಂದ, ಅದಕ್ಕೆ ಯೋಚನೆ ಮಾಡ್ತೀನಿ.
ನಾನು ಹೇಳಿದ್ದೀನಿ ಯಾವಾಗಲೂ ನಿಮ್ಗೆ ಬಾಯ್ಬಿಟ್ಟು, ನಾನು ಕಷ್ಟ ಕಂಡ್ರೆ ನಿಮ್ಗೆ ನೋಡ್ಕೊಳಕ್ಕಾಗಿಲ್ಲ ಅಂತ. ಸುಮ್ಮನೆ ಇಲ್ದೇ ಇರೋದನ್ನೇ ಮಾತಾಡ್ಬೇಡಿ, ಸುಮ್ಮನಿರಿ. ನಿಮ್ಮಿಂದ ನೀವು ಹಿಂಗೆ ಆಡೋದ್ರಿಂದನೇ ನನಗೆ ನೆಮ್ಮದಿ ಇಲ್ಲ ಕಂತ.
ಏನು ಮಾಡಿಯವ್ವ, ಏನು ಮಾಡಿ? ನನ್ನಂತವನ್ನ ಕಟ್ಕೊಂಡು ನಿನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟಲ್ಲ ಮಮತ. ನನಗೇನಾರು ಹೆಚ್ಚು ಕಮ್ಮಿ ಆದರೆ ಇನ್ನೊಂದು ಯಾವ್ದಾರು ಒಳ್ಳೆ ಹುಡುಗ ನೋಡಿ ಮದುವೆ ಆಗು. ನನ್ನ ಮಗನೂ ಚೆನ್ನಾಗಿ ನೋಡ್ಕೊ.
ಏ, ಇದೇನ್ರಿ ಏನೇನೋ ಮಾತಾಡಿ ನಾನು ತಲೆ ಕೆಡ್ಸಿರಿ. ಸುಮ್ಮನೆ ಸುಮ್ಮನೆ ಕೂತ್ಕೊಬಿಡಿ ಒಳ್ಳೆ. ಏ, ಬನ್ನಿ, ಅಡುಗೆ ಏನಾರು ಮಾಡ್ತೀನಿ, ಊಟ ಮಾಡಿರಂತೆ.
ನನಗಿರಲಿ, ಮಗಿಗೆ ಕೊಡವ. ಅದು ಹುಷಾರಿಲ್ಲ ಅಂತ ನೆನ್ನೆ ಹೇಳ್ದಾಗ್ಲಿಂದಲೂ ಸರಿಯಾಗಿ ಏನು ತಿಂದಿಲ್ಲ, ಈಗ ಕೊಡು.
ಇಬ್ರು ಉಣ್ಣಿ, ನನ್ಗೆ ಊಟ ಮಾಡ್ತೀನಿ. ಅಯ್ಯೋ, ನೆನೆ ದಿನದಿಂದ ಹೊಟ್ಟೆಗೆ ಏನೂ ತಿಂದಿಲ್ಲ ಕಣ್ರಿ, ಏನೂ ತಿಂದಿಲ್ಲ ನಾನು. ಕೆಲ್ಸಕ್ಕೆ ಹೋಗ್ಬಾರ್ದನ್ನೆಲ್ಲ ಹೋಗ್ಕಿಲ್ಲ ಅಂತ ಹೇಳ್ಬಿಟ್ಟೆ ಇವತ್ತು. ಬಾ ಕುಮಾರ, ಬಾಪ, ಊಟ ಮಾಡು ಬಾಪ.
ಅಮ್ಮ, ನನಗೆ ಅಪ್ಪಂಗೆ ಇಬ್ರಿಗೂ ಇಲ್ಲಿಗೆ ಕೊಡು, ನೀನು ಊಟ ಮಾಡು.
ಸರಿ, ತಾತ ಬರ್ತದೇನೋ ಕಣಪ್ಪ ಇವತ್ತು. ನೆನ್ನೆ ದಿನ ಫೋನ್ ಮಾಡಿತ್ತು, ಅವ್ವ ಯಾಕೋ ಕೆಟ್ಟ ಕಾಣಿಸ್ಬಿಡ್ತದೆ ಅಂತ ಯೋಚನೆ ಮಾಡ್ಕೊಂಡು ಕೂತಿತ್ತಂತೆ. ಅದಕ್ಕೆ ನೆನ್ನೆನೇ ಫೋನ್ ಮಾಡಿತ್ತು. ಆಗ ಹೇಳ್ದೆ ಹೆಂಗೆ ಹುಷಾರಿಲ್ಲ ಕಣಪ್ಪ, ಆಸ್ಪತ್ರೆ ಕರ್ಕೊ ಬಂದೀನಿ ಅಂತ. ಅದಕ್ಕೆ ಏನೋ ಕಣವ ನಿಮ್ಮ ಅವ್ವ ಯೋಚನೆ ಮಾಡ್ತಾವಳೆ, ಬರ್ತೀನಿ ಬೆಳಗ್ಗೆಗೆ ಅಂತಿತ್ತು. ಅದೇನು ಬರ್ತದೋ ಏನೋ ಕಾಣೆ.
ಮೊದಲೇ ಯೋಚನೆ ಮಾಡ್ತಾರೆ ಅವರು, ನೀನು ಅವ್ರಿಗೆ ಯಾಕವ ಹೇಳಕ್ ಹೋಗಿದೆ?
ಇದೊಳ್ಳೆ ಕತೆ ಆಯ್ತು ಕಣ್ರಿ. ನಿಮ್ಗೆ ಹುಷಾರಿಲ್ಲ ಅಂತ ಹೇಳ್ತಾನೆ ಅವ್ರ ತವ ನಾನು ಇನ್ನು ಯಾರ ತವ ಹೇಳ್ಕೊಳ್ಳೋನೆ? ಸುಮ್ಮನಿರಿ ನೀವು. ಬಂದರೆ ಬರ್ಲಂತೆ, ನೋಡ್ಕೊಂಡು ಹೋಯ್ತದೆ. ಅಪ್ಪಂಗೂ ಸಮಾಧಾನ ಆಯ್ತದೆ, ಅವಂಗೂ ಸಮಾಧಾನ ಆಯ್ತದೆ. ಮಮತಾ, ಅವ್ವ, ಅಪ್ಪ ಬಂದ್ರಾ? ಬನ್ನಿ ಬನ್ನಿ.
ಅತ್ತೆ, ಮಾವ ಬಂದ್ರಾ? ಬನ್ನಿ ಮಾವ. ಮತ್ತೆ ತಾತ ಬಾ.
ಅವ್ವ, ಬವ್ವ ಬವ್ವ, ಕುತ್ಕೊ ಬವ್ವ ಈ ಕಡೆಗೆ.
ಏನಪ್ಪ ಅಳಿ ಅಂದರೆ ಚೆನ್ನಾಗಿದ್ದೀರಾ? ಹುಷಾರಾ? ಪರವಾಗಿಲ್ವ ಈಗ?
ಏನಾಯ್ತು ಮಮತಾ, ಏನಾಯ್ತು ಅಳಿಯಂದ್ರಿಗೆ? ಯಾಕೆ ಜಾಸ್ತಿ ಹುಷಾರೈತಿಲ್ವಂತ ದಿನ? ಅಯ್ಯೋ, ಮೊನ್ನೆ ರಾತ್ರಿ ನಿದ್ದೆನೇ ಮಾಡಿಲ್ಲ ಕಣವ, ನಿದ್ದೆನೇ ಮಾಡಿಲ್ಲ. ಏನೇನೋ ಕೆಟ್ಟ ಕನಸು. ಅಯ್ಯೋ, ಏನಾಯ್ತೋ ಏನೋ ಅಂತ ಹುಸಿ ಯೋಚನೆ ಮಾಡಿಲ್ಲ ನಾನು. ಅಯ್ಯೋ, ನನಗೆ ನಿನ್ನೆ ಜೀವನ ಇತ್ತಿಲ್ಲ ಕಣವ, ನನಗೆ ಜೀವನ ಇತ್ತಿಲ್ಲ, ಎಲ್ಲಿ ಏನಾದದು ಅಂತ ಇವರು ಒಸಿ ಇದಾಗಿತ್ತಿಲ್ಲ ಕಣವ. ಅಯ್ಯೋ, ಭಯ ಅಂದರೆ ಭಯ ಯಾಕಂತ ನನಗೆ. ಆಸ್ಪತ್ರೆಗೆ ಬೇರೆ ಬರೋಲ್ರು, ಏನು ಮಾಡನೆ? ಆಮೇಲೆ ಗೌರಮ್ಮ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆಟೋ ಕರ್ಕೊಬಂದು ಕರ್ಕೊಬಾವ ಅಂದ್ಬಿಟ್ಟು ಕರ್ಕೊಂಡೋಯ್ತು. ಆಗ ಬಂದರು.
ಯಾಕಪ್ಪ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಹೋಗ್ಬಿಡ್ವಾ? ಹಾಂ, ಹಿಂಗೆ ಆಡ್ಕೊಂಡು ಕೂತ್ಕೋತಿಲ್ಲ ಸರಿಯಾ ನೀನು? ಹಾಂ, ಅವಳು ಎಷ್ಟು ಯೋಚನೆ ಮಾಡೋಳು, ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ನೀನು? ಅರ್ಥ ಮಾಡ್ಕೊಂಡಿದ್ದೀನಿ ಕಣ್ಮವ, ಅರ್ಥ ಮಾಡ್ಕೊಂಡಿರೋದಕ್ಕೆ ನಾನು ಆಸ್ಪತ್ರೆಗೆ ಬರೋದು ಬೇಡ ಅಂತ ಇರೋದು. ಎಷ್ಟು ಅಂತ ಕಷ್ಟ ಕೊಡೋಣ ಮಾವ ಅವಳಿಗೆ, ಎಷ್ಟು ಅಂತ ಕಷ್ಟ ಕೊಡೋಣ ಹೇಳಿ? ಪಾಪ ಅವ್ರ ಮನೆ ಕೆಲ್ಸಕ್ಕೆ ಹೋಗಿ 3 ಕಾಸು 4 ಕಾಸು ಸಂಪಾದನೆ ಮಾಡ್ಕೊಂಡಿರ್ತಾಳೆ. ಅದನ್ನೂ ಹಿಂಗೆ ಅದಕ್ಕೆ ಇದಕ್ಕೆ ಅಂತ ನನಗೆ ಕಳೀತಾಳೆ. ಅವಳನ್ನ ಒಂದಿನ ನೆಮ್ಮದಿಯಾಗಿರ್ನಿಲ್ವಲ್ಲ ಮಾವ. ಅದಕ್ಕೆ ಹೋದ್ರೆ ಹೋಯ್ತೀನಿ ಅತೆಗೆ, ಆಮೇಲೆ ಅವಳು ನೆಮ್ಮದಿಯಾಗಿರಲಿ ಅಂತ ಕಣ್ಮವ.
ನೋಡವ ನೋಡವ, ಹಿಂಗೆ ಮಾತಾಡ್ತಾರೆ ಕಣವ. ನಿನ್ನೆ ದಿನಿಂದಲೂ ಇದೆ ಕಣವ, ನಿನ್ನೆ ದಿನಿಂದಲೂ ಇದೆ. ಹಾಂ, ಆ ಮಗಿಗೆ ಚೆನ್ನಾಗಿ ನೋಡ್ಕೋ, ಅವನ್ನ ನಾನು ಇರಕ್ಕಿಲ್ಲ ಅಂತ ಹೇಳ್ಕೊಡೋದು, ಆಮೇಲೆ ನೀನು ಚೆನ್ನಾಗಿ ಯಾರನ್ನಾರ ಮದುವೆಗೆ ಚೆನ್ನಾಗಿರು ಅನ್ನೋದು ಬರೀ ಇದೆ ಕಣವ, ಬರೀ ಇದೆ. ಯಾಕಪ್ಪ ಯಾಕೆ ಹಿಂಗೆ ತೀರ್ಮಾನ ಮಾಡ್ಕೊಂಡಿದ್ದಿ? ಹಾಂ, ನಿನ್ನ ಮನಸ್ಸಲ್ಲಿ ಬರ್ಬೇಕನಪ್ಪ, ನಾನು ಹುಷಾರಾಗಬೇಕು, ನನ್ನ ಮಕ್ಕಳನ್ನ ನನ್ನ ಹೆಡ್ತಿನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿರ್ಬೇಕು ಅನ್ನೋದು ಬಿಟ್ಬಿಟ್ಟು ನಿನ್ನ ಮನಸ್ಸಲ್ಲಿ ಈ ಥರ ತೀರ್ಮಾನ ತಗೊಂಡ್ರೆ ಸರಿಯಾ ಇದು? ಸರಿಯೇ ಹೇಳು. ಹಾಂ, ನಿನಗೋಸ್ಕರ ನನ್ನ ಮಗಳು ಎಷ್ಟು ಕಷ್ಟಪಡ್ತಾವಳೆ, ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಅವಳು ಬೇಜಾರಾಕಿಲ್ವಪ್ಪ?
ಏನು ಮಾಡೋಣತೆ, ಏನು ಮಾಡೋಣ? ಅಯ್ಯೋ, ಈ ಹಾಳು ಜೀವ ಒಂದ್ಸತಿ ಹೋದರೆ ಅತ್ತಾಗಾರೆ ಹೆಂಗೋ ಇವರಿಬ್ರು ನೆಮ್ಮದಿಯಾಗಿರ್ತಾರೆ ಅಂತ ನಾನುವೇ ಹೋಯ್ತಾನೂ ಇಲ್ಲ ಬತ್ತಾನೂ ಇಲ್ಲ, ಹಂಗೆ ಆಗ್ಬಿಟ್ಟಿದ್ದೀನಿ ಕಣತೆ, ಹಂಗೆ ಆಗ್ಬಿಟ್ಟಿದ್ದೀನಿ. ಸುಮ್ಮನಿರಪ್ಪ, ಸುಮ್ಮನಿರು, ಎಲ್ಲ ಸರಿ ಹೋಯ್ತದೆ, ಸುಮ್ಮನಿರು. ನೀನು ಹಿಂಗೆಲ್ಲ ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದೈತೆ, ಸುಮ್ಮನಿರಪ್ಪ, ಸುಮ್ಮನಿರು. ಏನು ಒಳ್ಳೇದದ ಮವ, ಇನ್ನೇನು ಇಲ್ಲ ಕಣ್ಮವ, ನನಗೆ ಗೊತ್ತಾಗ್ತಿಲ್ವಾ? ನನಗೆ ಆಯ್ತಾ ಇಲ್ಲ ಕಣ್ಮವ, ಆಯ್ತಾ ಇಲ್ಲ. ನೆನ್ನೆ ದಿನ ಮುಗೀತು ನನ್ನ ಕತೆ ಅಂತಲೇ ಅಂದ್ಕೊಂಡೆ, ಅಷ್ಟರಲ್ಲಿ ಹಿಂಸೆ ಮಾಡಿ ಆಸ್ಪತ್ರೆ ಕರ್ಕೋಗ್ಬಿಟ್ಲು. ನನ್ನ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತಾಗೋದಿಲ್ವ ಮವ, ನನಗೆ ಆಯ್ತಾ ಇಲ್ಲ ಬಿಡಿ. ನಾನು ಹೆಚ್ಚಿಗೆ ದಿನ ಉಳಿಯೋಕಿಲ್ಲ ಕಣ್ಮವ. ನನ್ನ ಹೆಡ್ತಿನೂ ನನ್ನ ಮಗನೂ ನೀವೇ ನೋಡ್ಕೋಬೇಕು, ನೀವೇ ನೋಡ್ಕೋಬೇಕು ಕಣ್ಮವ, ನೀವೇ ನೋಡ್ಕೋಬೇಕು. ತಾತ, ಅಪ್ಪ ನಿನ್ನೆಯಿಂದನೂ ಹಿಂಗೆ ಹೇಳ್ತೈತೆ ನೋಡು ತಾತ. ಸುಮ್ಮನಿರಪ್ಪಲ್ಲೋ ನೀನು ಕುಮಾರ, ಸುಮ್ಮನಿರ್ಕಂದ. ನೋಡಿ ಹೇಳಿ ಅಂದರೆ ನೀವು ಹಿಂಗೆ ಹತ್ರ ಮಗನ ಹೊಳ್ತದೆ. ಸುಮ್ಮನಿರಪ್ಪ ನೀವು, ಸುಮ್ಮನಿರಿ. ನಮಗೆ ಇದೆಲ್ಲ ಕಂಡಲ್ಲಿ ನೋಡೋಕ್ಕಾಗಿಲ್ಲ, ನಿಮ್ಮ ದಮಯ, ಸುಮ್ಮನಿರಿ.
ಮಣಿ, ನಡೀರಿ, ಬಟ್ಟೆ ಗಿಟ್ಟೆ ಎಲ್ಲನೂ ತುಂಬ್ಕೊಳ್ಳಿ, ಊರಿಗೆ ಹೋಗೋದ. ಊರಿಗೆ ಯಾಕವ ಈಗ ಊರಿಗೆ? ಇವ್ರನ್ನ ಇಂಥ ಪರಿಸ್ಥಿತಿ ಬಿಟ್ಬಿಟ್ಟು ನಾನು ಊರಿಗೆ ಬರೋಣ? ಅಯ್ಯೋ, ಅವ್ರು ಬಿಟ್ಬಿಟ್ಟು ಎಲ್ಲಿಗೆ ಬಂದಿ ಮಮತ ನೀನು? ನಡಿ, ಮಗನುವೇ ಅಳಿನೋ ಅಳಿ ಅಂದ್ರೂ ಕರ್ಕೊಂಡು ನೀನು ನಡೀವ. ನಡೀರಿ, ಮೂರು ಜನ ನಡೀರಿ. ಆ ಮಗಿನ ಅಲ್ಲೇ ಸ್ಕೂಲಿಗೆ ಸೇರಿಸ್ಕೊಂಡು ಆಯ್ತದ ನಡಿ. ಯಾಕವ?
ಮತ್ತು ನಾವು ಅವು ನಾನು ನಿರ್ಧಾರ ಮಾಡ್ಕೊ ಬಂದೀವಿ, ನಡಿ ನೀನು. ಈಗ ಹೆಂಗಿದ್ರು ಆ ಮನೆನೂ ಆ ಅರ್ಧ ಎಕರೆ ಗದ್ದೆನೂ ಕುಮಾರನ ಹೆಸರಿಗೆ ಬರ್ದಿದ್ದೀನಿ ಕತೆ, ಅಲ್ಲೇ ಇರೋರು ನಡೀರಿ. ಇಲ್ಲೆಲ್ಲೋ ಇಷ್ಟ ಆಗಲ್ದಲ್ಲಿ ಬಾಡಿಗೆ ಕಟ್ಕೊಂಡು ನೀನು ಅವ್ರ ಮನೆ ಕೆಲಸ ಮಾಡಿಕೊಂಡು ನಿನ್ನ ಗಂಡನ ನೋಡಿಕೊಂಡು, ಅಯ್ಯೋ ನಿನ್ನ ಕಷ್ಟ ನನ್ನ ಕೈಲಿ ನೋಡೋಕ್ಕಾಗಿಲ್ಲ ಕಣ್ಮಗಳೇ, ನೋಡೋಕ್ಕಾಗಿಲ್ಲ. ನಡಿವಾ, ನಮ್ಮ ಕಣ್ಮುಂದ್ ಕಡೆ ಅಲ್ಲಿ ಇರುವಿ ನಡಿ. ಮನೇಲಿ ನಮಗೂ ನೆಮ್ಮದಿ ಇರೋಕ್ಕಿಲ್ಲ, ಯಾವತ್ತಲ್ಲಿ ಏನು ಎತ್ತೋ ನನ್ನ ಮಗಳು ಇಷ್ಟು ಕಷ್ಟಪಡ್ತಿದ್ದಾಳೋ ಏನು ಅಂತ ಅದೇ ಒಂದು ಯೋಚನೆ ಆಗ್ಬಿಡ್ತದೆ ನಮಗೆ. ನಮ್ಮ ಕಣ್ಮುಂದ್ಗಡೆಯಲ್ಲಿ ಇರಿವಿ ನಡ್ರಪ್ಪ, ನಡಿ. ನಿನ್ನ ಗಂಡನ ನಾನು ನೋಡ್ಕೊಳಕ್ಕಿಲ್ಲ ಅಂದವ, ನಡಿವ. ಅವ್ರಿಗೆ ನೋಡಿಕೊಂಡು ನೀನು ಮನೇಲಿರು, ನಿಮ್ಮವು ನಾನು ಕೆಲಸ ಮಾಡ್ತೀವಿ, ನಾನು ಸಾಕ್ತೀವಿ, ನಾವು ಸಾಕ್ತೀವಿ ನಿಮ್ಮನ್ನ, ತಲೆ ಕೆಡ್ಸ್ಕೊಬೇಡ. ನಡಿ ಮಗಳೇ, ನಡಿವಾ. ನೀನು ಹಿಂಗೆ ಕಷ್ಟಪಡೋದು ನಮ್ಮ ಕೈಲಿ ನೋಡೋಕ್ಕಾಗಿಲ್ಲ, ನಡಿ.
ಅಲ್ಲ ಕಣಪ್ಪ, ನಮ್ಮ ಕಷ್ಟ ಅಂದ್ಬಿಟ್ಟು ನಾನು ಅಲ್ಲಿಗೆ ಬಂದು ನಿಮಗೆ ಕಷ್ಟ ಕೊಡೋಣ? ಸರಿ ಬಿಡು, ನೀನು ಹೇಳೋದುವೆ. ಈ ವಯಸ್ಸು ಕಾಲದಲ್ಲಿ ನೀವು ನಾನು ಮನೇಲಿ ಕೂತ್ಕೊಂಡು ನೀವಿಬ್ರು ದುಡ್ಡು ತಂದು ಸಾಕಿರಾ? ಏ ಅಪ್ಪ, ಸುಮ್ಮನೆ ಹೋಗು.
ನೀನು ಸುಮ್ಮನೆ ಹಠ ಮಾಡ್ಬೇಡಕನ್ ಮಮತ, ಹಠ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದೀನಿ ನೀನು ಜೀನವ. ನಡಿ, ನೀನು ಮರ್ಯಾದಿಲ್ಲ ನಡಿ. ಏನು ದೊಡ್ಡಿದ ಇಲ್ಲಿ 4 ಮನೆ 5 ಮನೆ ಕೆಲಸ ಮಾಡೋ ಬದಲು ನೀನು ನಿಮ್ಮ ಅವ್ವನ ಜೊತೆ ಬೇಕಾದ್ರೆ ಹೋಗಿವೆ ನಡಿ, ಅಲ್ಲೇ ಇರುವೆ ನಡಿ. ನಡಿವಾ, ಅಲ್ಲೇ ಇರುವೆ ನಡಿ. ಹಾಂ, ಕುಮಾರನ್ನು ಕರ್ಕೊಂಡು ಅಲ್ಲೇ ಸ್ಕೂಲಿಗೆ ಸೇರ್ಸಕೈತೆ, ಹೆಂಗಿದ್ರು ಈಗಲ್ವ ಸ್ಕೂಲ್ ಬಾಗಿಲು ತೆಗ್ದಿರೋದು, ಸೇರ್ಸ್ಕೋತಾರೆ ಕತೆ, ಏನು ತೊಂದರೆ ಇಲ್ಲ. ನಡಿವಾ, TC ಗಿಸಿ ತಗೊಂಡು ನಡ್ರಿ ನೀವು ಇವತ್ತು, ನಾಳೆಗೆ ಬಂದು ನಾನು TC ತಗೊಂಡು ಬತ್ತಲ್ಲಿ ಸೇರ್ಸ್ಕೋತೀನಂತೆ.
ಯಾಕೆ ಮಾವ, ಯಾಕೆ ಇಂಥ ನಿರ್ಧಾರ ಮಾಡಿದ್ದೀರಿ? ಇನ್ನೇನು ಮಾಡೋದಪ್ಪ, ಇನ್ನೇನು ಮಾಡೋದು? ನೀನು ಹಿಂಗೆ ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ನಮಗೂ ಹೆದರಿಕೆ ಆಯ್ತದೆ. ಹಾಂ, ಒಬ್ಬಳೇ ಇದ್ಕೊಂಡು ಏನು ಮಾಡೋಳು ಎತ್ತ ಅಂತ ಯೋಚನೆ ಆಯ್ತದೆ. ನಡಿ, ಅಲ್ಲಿ ನಾವೇ ಮನೆ ಜನ ಎಲ್ಲ ಇರ್ತೀವಲ್ಲ, ನೋಡ್ಕೋತೀವಿ ನಡಿಯಪ್ಪ, ನೋಡ್ಕೋತೀವಿ. ಇಲ್ಲಿ ಇವಳು ನೀನು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೊಂಟೈತಾಳೆ, ಆ ಮಗನೂ ಸ್ಕೂಲ್ಗೆ ಹೋಯ್ತದೆ. ನೀನು ಮೊದಲೇ ಹುಷಾರಿಲ್ಲ ಹುಷಾರಿಲ್ಲ ಅಂದರೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದಪ್ಪ? ಏನು ಮಾಡೋದು? ಒಬ್ಬನೇ ಇರ್ತೀ, ಬೇಡ. ಅದಕ್ಕೆ ಅಲ್ಲಿ ನಡಿ, ಅಲ್ಲಿ ಇರ್ ನಡಿ. ಅಲ್ಲೇ ಇವಳು ನೋಡಿಕೊಂಡು ಮಮತಾ ಮನೆ ತಾವೇ ಇರಲಿ, ಮಗಿನಲ್ಲೇ ಸ್ಕೂಲಿಗೆ ಸೇರಿಸ್ಕೊಳಕಾಯ್ತದೆ. ನಾನುವೇ ನನ್ನ ಹೆಂಡ್ತಿನೂ ಕೆಲ್ಸಕ್ಕೆ ಹೋಯ್ತೀವಿ, ಇನ್ನೂ ಆಡವೆ ಆಡು, ಹೆಂಗೋ ನಡೀತದೆ ಜೀವನ ನಮ್ದೇನು ತಲೆ ಕೆಡ್ಸ್ಕೊಬೇಡ ನೀನು. ಬಾ, ನಿನ್ನುವೇ ನಿನ್ನ ಮಕ್ಕಳನ್ನು ನೋಡ್ಕೊಳ್ಳೋದು ನನಗೇನು ದೊಡ್ಡ ಕೆಲಸ ಅಲ್ಲ ಕತೆ. ನಡಿವಾ, ನಡಿ ನಡೀರಿ.
ರೀ ಏನು ಅಪ್ಪ ಹಿಂಗೆ ಅಂತೈತಲ್ಲ, ಏನು ಮಾಡೋದು?
ನಿನ್ನಿಷ್ಟ ಕಣ್ ಮಮತಾ, ನಿನ್ನಿಷ್ಟ ಕಣವ, ನಂದು ಏನು ಕೇಳಿ? ನಾನೇನು ಸಾಕ್ತಿದ್ದಾನ ಸಲಕ್ತಿದ್ದಾನ ನಿಮ್ಮನ್ನ? ನೀವು ಹೇಳ್ದಂಗೆ ನಾನು ಕೇಳಬೇಕು, ನೀನು ಹೆಂಗೆ ಹೇಳ್ತೀವಿ ಹಂಗೆ.
ಅಲ್ಲ ಕಣಪ್ಪ, ನಾನು ಅಲ್ಲಿ ಬಂದು ಕೂತ್ಕೊಂಡ್ರೆ ಇವ್ರನ್ನೂ ಕರ್ಕೊಂಡು ನಿಮ್ಗೆ ಕಷ್ಟ ಹಾಕಿಲ್ವಪ್ಪ? ಮತ್ತೆ ಏನು ಕಷ್ಟ, ಏನವ ಕಷ್ಟ? ಹಾಂ, ನಾಲ್ಕು ಮಕ್ಕಳನ್ನ ಸಾಕಿ ಸಲಗಿ ಬಡತನದಲ್ಲಿ ನಿಮ್ಮನ್ನ ಮದುವೆ ಮಾಡುವಷ್ಟಕ್ಕಿಂತ ಕಷ್ಟವಾ? ಅಂಥದ್ನೇ ಮಾಡಿ ಮುಗಿಸಿ ಬಂತೆ. ಇನ್ನೇನು ಇನ್ನೇನಿದ್ದದವ? ಏನೋ ಒಂದು ಮೂರತ್ತು ಊಟ ಹಾಕಕ್ಕಿಲ್ವ ಹೇಳು? ನಡಿ, ಆಯ್ತದೆ ಕತೆ, ನಡಿಯವ. ಅಂತ ಕಷ್ಟ ಏನೂ ಇಲ್ಲ ಈಗ ನಮಗೆ. ಸಾಲ ಎಲ್ಲ ತೀರ್ಸಿವಿ, ಗದ್ದೆ ವಾಪಸ್ ಬಿಡಿಸ್ಕೊಂಡಿವಿ. ಹೆಂಗೋ ಇರಕ್ಕೆ ಮನದೆ. ನನಗೂ ಕೂಲಿ ಕೆಲಸಕ್ಕೆ ಅದಕ್ಕೆ ದಿನ ಕರೀತಾರೆ, ಹೋಯ್ತೀನಿ. ದಿನಕ್ಕೆ 300-400 ರೂಪಾಯಿ ಬರ್ತದೆ. ಆಡವೆ ಮನೇಲಿ, ಏನು ಇನ್ನೇನು ತೊಂದರೆ ಇಲ್ಲ ಕಣವ, ಹೆಂಗೋ ನಡೀತದೆ ಜೀವನ. ನಡಿ ನಡಿವ, ನಿನ್ನ ಗಂಡನ ಕರ್ಕೊಂಡು ನಡಿ. ಅಲ್ಲ ಕಣವ, ಸುಶೀಲಕ್ಕಂಗೆ ಗೊತ್ತಾದ್ರೆ ಮೊದಲೇ ಮಗ ಬಾವಿಗೆ ತಳಕ್ಕೆ ಹೋಗಿದ್ಲವಳು ಆಸ್ತಿ ಆಸ್ತಿ ಅನ್ಕೊಂಡು, ನಾನು ಅಲ್ಲೇ ಬಂದಿದ್ದೀನಿ ಅಂತ ಗೊತ್ತಾದ್ರೆ ಸುಮ್ಮನೆ ಬಂದು ಜಾಗಗಳ ಮಾತಾಡ್ಕಣವ. ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಡಿವ, ಸುಮ್ಮನೆ ನಡಿ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ ನೀನು. ನಡ್ರಿ ಎಲ್ಲವ, ಬ್ಯಾಗೆಲ್ಲನೂ ತುಂಬ್ಕೊ. ಕುಮಾರ ನಡಿವ, ನಿನ್ನ ಬಟ್ಟೆ ಬ್ಯಾಗೆಲ್ಲ ತಕೋ, ಪುಸ್ತಕನ ತಕೋ, ಅಲ್ಲೇ ಸ್ಕೂಲಿಗೆ ಸೇರಿಸ್ಕೊಟ್ಟವು.
ಸರಿ ಅಜ್ಜಿ, ನನಗೂ ಖುಷಿನೇ. ಹೆಂಗೋ ಅಪ್ಪನ ನೋಡ್ಕೊಂಡು ಅಮ್ಮ ಮನೇಲೇ ಇದ್ದರೆ ಎಲ್ಲ ಸರಿ ಹೋಯ್ತದೆ ಅಲ್ವಾ ಅಜ್ಜಿ?
ಅಂಕಲ್ ಮಗ್ನೆ, ಎಲ್ಲ ಸರಿ ಹೋಯ್ತದೆ, ಎಲ್ಲ ಒಳ್ಳೇದಾಯ್ತದೆ ಕಂದ್ ನಡ್ರಿ ನಡ್ರಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವೀಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.